मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ವೀಕ್ಷಕರೇ, ಇವತ್ತು ಆ, ಮುಂಜಾನೆಯಿಂದ ಬೆಂಗಳೂರಿನಲ್ಲಿ ಮಳೆ ಸುರಿತಾ ಇದೆ. ಇಡೀ ರಾಜ್ಯಾದ್ಯಂತ ಮಳೆ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು, ಎಷ್ಟು ದಿನ ಈ ರೀತಿ ಮಳೆ ಇರುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಹವಾಮಾನ ತಜ್ಞರಾದಂತಹ ಸಿ ಎಸ್ ಪಾಟೀಲ್ ಅವರು ನಮ್ಮ ಜೊತೆ ಮಾತನಾಡ್ತಾರೆ. ಸರ್, ಎಷ್ಟು ದಿನ ಈ ರೀತಿ ವಾತಾವರಣ ಇರುತ್ತೆ ಸರ್?
ಇವತ್ತೊಂದು ದಿವಸ ಮಾತ್ರ ಈ ರೀತಿ ವಾತಾವರಣ ಇರುತ್ತೆ. ನಾಳಿಂದ ಕ್ಲಿಯರ್ ಸ್ಕೈ ಇರ್ತೈತಿ, ನಾಳಿಂದ ಬಿಸಿಲು ಬೀಳುತ್ತೆ, ನಾಳಿಂದ ವಾತಾವರಣ ಬದಲಿ ಆಗುತ್ತೆ.
ಹಾಂ
ಇವತ್ತೊಂದು ದಿವಸ ಮಾತ್ರ.
ಹಾಂ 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 ಇದು ಬೆಂಗಳೂರು ಮಾತ್ರನಾ ಸರ್, ಎಲ್ಲೆಲ್ಲ ಈ ರೀತಿ?
ಇದು ಇಲ್ಲ, ಇದು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ರಾಮನಗರ,
ಹಾಂ
ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಇದು ಮಳೆ ಇದೆ ಇವತ್ತು ಮಾತ್ರ.
ಹಾಂ ಹಾಂ ಹಾಂ
ನಾಳಿಂದ ಮಳೆ ಕಡಿಮೆ ಆಗುತ್ತೆ.
ಮಳೆ ಕಡಿಮೆ ಆಗುತ್ತೆ ಅಂದರೆ ಸ್ವಲ್ಪ ತುಂತುರು ಮಳೆ ಇರುತ್ತಾ ಅಥವಾ ಪೂರ್ತಿ ಕಮ್ಮಿ ಆಗುತ್ತೆ ಸರ್?
ಅಷ್ಟು ನಾಳೆಯಿಂದ ಪೂರಾ ಕಡಿಮೆ.
ಪೂರ್ಣ. ಹಾಂ, ಕಾರಣ ಏನು ಸರ್ ಈ ರೀತಿ ಒಂದು ಮಳೆ? ಸಂಕ್ರಾಂತಿ ನಂತರ ಸಾಮಾನ್ಯವಾಗಿ ಮಳೆ ಆಗಲ್ಲ ಅಂತ ಹೇಳಿ ಜನರ ವಾಡಿಕೆ. ಇದು ವಾಡಿಕೆ, ಇದು ವಾಡಿಕೆ ಮಳೆ.
ಎಲ್ಲ ಕೆಲವೊಮ್ಮೆ ಕೆಲವೊಮ್ಮೆ ಮಳೆ ಆಗ್ಬೋದು.
ಹಾಂ ಹಾಂ ಹಾಂ
ಪೂರ್ವದಿಂದ ಪಶ್ಚಿಮ ಕಡೆ ಈಸ್ಟರ್ಲಿ ವೇವ್ಸ್ ಅಂತೇಳಿ ಆಗ್ತಿರ್ತಾವೆ, ಕೆಲವೊಮ್ಮೆ ಇದರಿಂದ ಮಳೆ ಆಗುತ್ತೆ.
ಹಾಂ ಹಾಂ ಇದು ವಾಡಿಕೆ ಮಳೆನಾ ಅಥವಾ ಇದು ಮಾನ್ಸೂನ್ ಮಳೆನಾ ಸರ್? ಇದು
ಹಾಂ, ವಾಡಿಕೆ ಮಳೆ, ವಾಡಿಕೆ ಮಳೆ.
ವಾಡಿಕೆ ಮಳೆ, ವಾಡಿಕೆ ಮಳೆ. ಹಾಂ ಹಾಂ ಮತ್ತೆ ಇನ್ನೂ ಈ ರೀತಿ ಈ ಈ ತಿಂಗಳಲ್ಲಿ ಇನ್ನೂ ಆಗುತ್ತಾ ಅಥವಾ ಇದೇ ನಾಳೆಗೆ ಮುಗಿಯುತ್ತಾ ಸರ್ ಇದು?
ನಾಳೆಗೆ ಮುಗಿತೈತಿ. ಮತ್ತು ಮುಂದೆ ನಾಳೆಯಿಂದ ಕ್ಲಿಯರ್ ಸ್ಕೈ ಬರುತ್ತೆ.
ಹಾಂ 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 ಇನ್ನು ಹವಾಮಾನ ಮುನ್ನೆಚ್ಚರಿಕೆ ಏನಿರುತ್ತೆ ಸರ್ ಈ ತಿಂಗಳಲ್ಲಿ ಅಥವಾ ಮುಂದೆ ಮುಂದಿನ ದಿನಗಳಲ್ಲಿ ಏನು ಎಚ್ಚರಿಕೆ?
ಈ ಮುಂದಿನ ನಾಳೆಯಿಂದ ಐದು ದಿವ್ಸದ ತನಕ, ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತೈದರ ತನಕ ಒಣ ಹವೆ ಮುಂದುವರಿತೈತಿ ಕರ್ನಾಟಕ ರಾಜ್ಯಾದ್ಯಂತ.
ಹಾಂ ಹಾಂ
ಕನಿಷ್ಠ ಉಷ್ಣಾಂಶ ಬೆಂಗಳೂರಿನಲ್ಲಿ ಹದಿನಾಲ್ಕರಿಂದ ಹದಿನಾರು, ಉತ್ತರ ಒಳನಾಡಿನಲ್ಲಿ ಕನಿಷ್ಠ ಉಷ್ಣಾಂಶ ಹನ್ನೆರಡರಿಂದ ಹದಿನಾಲ್ಕು ಇರ್ಬೋದು.
ಹಾಂ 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 ಇನ್ನು ಈ ಉಳ ಪ್ರೆಡಿಕ್ಷನ್, ಮುಂದಿನ ಪ್ರೆಡಿಕ್ಷನ್, ಈಗ ಬೇಸಿಗೆ ಕಾಲ ಬರ್ತಾ ಇದೆ. ಈ ಬೇಸಿಗೆ ಕಾಲ ಮತ್ತೆ ಮುಂಗ ಹಿಂಗಾರು ಮಳೆ, ಇದು ಹೇಗೆ ಸರ್? ಎಲ್ಲವೂ ಸಹಜವಾಗಿರುತ್ತಾ ಅಥವಾ ಏನಾದ್ರು ಬದಲಾವಣೆ ಇದೆಯಾ ಸರ್?
ಸಹಜವಾಗಿರ್ತದೆ.
ಸಹಜವಾಗಿದೆ. ಹಾಂ ಹಾಂ ಮತ್ತೆ ಈ ಇತ್ತೀಚೆಗೆ ಬೆಂಗಳೂರಲ್ಲಿ ತುಂಬ ಚಳಿ ಜಾಸ್ತಿ ಆಗಿರೋದಕ್ಕೆ ಕಾರಣ ಏನು ಸರ್?
ತುಂಬ ಏನು ಚಳಿ ಇಲ್ಲ, ಹಗಲಿ ಹೊತ್ತಿನಲ್ಲಿ ಚಳಿ ಇದೆ, ರಾತ್ರಿ ಹೊತ್ತಿನಲ್ಲಿ ನಾರ್ಮಲ್ ಆಗಿ ಇದೆ.
ಹಾಂ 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 ಅಲ್ಲ, ಕಾರಣ ಏನು ಅಂತ ಸರ್? ಕಾರಣ ಏನು ಅಂತ?
ಕಾರಣ ನಾರ್ಮಲ್ ಇದೆ.
ಹಾಂ, ಇದಕ್ಕೆ ನಾನು ಕೆಲವು ಕೇಳ್ಪಟ್ಟೆ, ಈ ಇತ್ತೀ ಇತ್ತೀಚಿನ ಭಾರಿ ಮಳೆಯಿಂದಾಗಿ ಜಲ ಒಂದು ಏನು ಜಲಗಾರಗಳೆಲ್ಲ ತುಂಬಿದಾವೆ, ಜಲ ಸಂಗ್ರಹಗಳು. ಸೊ ಅದರಿಂದ ಒಂದು ತಣ್ಣನೆಯ ಹವೆ ಇಡೀ ರಾಜ್ಯಾದ್ಯಂತ ಇದೆ ಅಂತ ಹೇಳ್ತಾರೆ, ಹೌದಾ ಸರ್? ಹೌದಾ ಇದು?
ಹಂಗೇನಿಲ್ಲ, ನಾರ್ಮಲ್ ಇದೆ.
ಹಾಂ ನಾ ಹಾಂ ಹಾಂ ಎಸ್.
Okay, thank you, thank you.
ಹಾಂ, ಮಾತನಾಡಿಕ್ಕೆ ಧನ್ಯವಾದ ಸರ್, ನಮಸ್ಕಾರ ಸರ್, thank you.
Xi'an ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.